ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಿ ಎಡ್ಗೆ ಅಡ್ಮಿಷನ್ ತಗೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಸಹಜ ಗೊಂದಲ ಇದೆ. ಏನು ಅಂತಂದ್ರೆ, ನಾವು ಟಿ ಇ ಟಿ ಪರೀಕ್ಷೆ ಬರೆಯೋದಕ್ಕೆ ಅರ್ಹರಿದ್ದೀವಾ? ಒಂದು ವೇಳೆ ಟಿ ಇ ಟಿನ ಬರೆದು ಅದರಲ್ಲಿ ನಾವು ತೇರ್ಗಡೆ ಆದರೆ, ಪಾಸ್ ಆದರೆ ನಮಗೆ ಸರ್ಟಿಫಿಕೇಟ್ ಸಿಗುತ್ತಾ? ಅದು ವ್ಯಾಲಿಡ್ ಇರುತ್ತಾ? In case G P S T R ಏನಾದರೂ ಕಾಲ್ಫಾರ್ಮ್ ಆಯಿತು ನಮ್ಮದು ಬಿ ಎಡ್ ಮುಗಿದ ಮೇಲೆ ಅಂದರೆ ನಾವು ಅಪ್ಲಿಕೇಬಲ್ ಇರ್ತೀವಾ? ಇವಾಗ ಪಾಸ್ ಆಗಿರುವಂಥ ಸರ್ಟಿಫಿಕೇಟ್ ವ್ಯಾಲಿಡ್ ಇರುತ್ತಾ ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳು ನಿಮ್ಮಲ್ಲಿದ್ದಾವೆ. ಆ ಎಲ್ಲ ಗೊಂದಲಗಳಿಗೆ ಆಧಾರ ಸಹಿತವಾಗಿ ಉತ್ತರ ನೀಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧಿಕೃತವಾದಂತಹ ಕರ್ನಾಟಕ ಟಿ ಇ ಟಿಯ ಅಧಿಸೂಚನೆಯ ಅನುಸಾರವಾಗಿ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. As per the N C T E rules, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎನ್ ಸಿ ಟಿ ಇ ಅಂದರೆ ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಪರಿಷತ್ ಏನಿದೆ, National Council for Teacher Education ಅಂತ ಕರಿತೀವಿ, ಇದು ಒಂದು ಮಹತ್ವದ ಆದೇಶವನ್ನು ಹೊರಡಿಸ್ತು ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ನಾಲ್ಕನೇ ತಾರೀಕಿಗೆ. ಏನು ಅಂತಂದ್ರೆ, ಆ ಪೈಕಿ ಆ ಒಂದು ಸೂಚನೆಯ ಪ್ರಕಾರ ಅಥವಾ ಆ ಒಂದು ಮಾಹಿತಿಯ ಪ್ರಕಾರ ಯಾರೆಲ್ಲ ಟೀಚರ್ ಟ್ರೈನಿಂಗ್ ಕೋರ್ಸನ್ನು ಟಿ ಟಿ ಸಿ ಅಂತ ಕರಿತೀವಿ ನಾವು, ಟೀಚರ್ ಟ್ರೈನಿಂಗ್ ಕೋರ್ಸ್ಗೆ ಯಾರೆಲ್ಲ ಎನ್ರೋಲ್ ಆಗಿದ್ದಾರೆ ಅಂದರೆ ಅಡ್ಮಿಷನ್ ತಗೊಂಡಿದ್ದಾರೆ, ಪರ್ಸುವಿಂಗ್, ನೀವು ಫಸ್ಟ್ ಸೆಮಿಸ್ಟರ್ನಲ್ಲಾದರೂ ಇರಿ, second, third, fourth, first year ಅಥವಾ ಸೆಕೆಂಡ್ ಇಯರ್ನ ನಾಲ್ಕು ಸೆಮಿಸ್ಟರ್ನಲ್ಲಿ ಯಾವುದರಲ್ಲಾದರೂ ನೀವು ಓದ್ತಾ ಇರಿ, ನೀವೇನಾದರೂ ಯಾವುದಾದ್ರೂ ಡಿ ಎಡ್ ಅಥವಾ ಬಿ ಎಡ್ ಕೋರ್ಸ್ಗೆ ಜಾಯಿನ್ ಆಗಿದ್ದೀರಿ ಅಂತಂದರೆ ನೀವು ಶಿಕ್ಷಕರ ಅರ್ಹತಾ ಪರೀಕ್ಷೆನ ಬರೆಯೋದಕ್ಕೆ ಅರ್ಹರಾಗಿರ್ತೀರಿ. ಜೊತೆಗೆ ನೀವೇನಾದರೂ ಫಸ್ಟ್ ಸೆಮ್ನಲ್ಲೇ ಪಾಸ್ ಆದ್ರಿ ಅಥವಾ ಇವತ್ತು ಅಡ್ಮಿಷನ್ ತಗೊಂಡು ನಾಳೆನೇ ಟಿ ಇ ಟಿ ನೋಟಿಫಿಕೇಶನ್ ಆಗಿದೆ ಅಂತ ಹೇಳಿ ನೀವು ಬರೆದು ತೇರ್ಗಡೆ ಆದರೆ ನಿಮ್ಮ ತೇರ್ಗಡೆ ಅಥವಾ ನಿಮ್ಮ ಅರ್ಹತೆಯನ್ನು ಕೂಡ ಇಲ್ಲಿ ವ್ಯಾಲಿಡ್ ಅಂತ ಘೋಷಣೆ ಮಾಡ್ತಾರೆ. ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ನೀವು ನಂತರದಲ್ಲಿ ಶಿಕ್ಷಕರ ನೇಮಕಾತಿಯಲ್ಲಿ ಪಾಲ್ಗೊಳ್ಳೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರೋದು ಅನ್ನೋದನ್ನ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಗಮನಿಸಬೇಕಾಗುತ್ತೆ. ಸೊ ಹಾಗಾಗಿ ಡಿ ಎಡ್ ಅಥವಾ ಬಿ ಎಡ್ ಓದ್ತಾ ಇರುವಂಥ ಯಾವುದೇ ವಿದ್ಯಾರ್ಥಿಗಳು ನೀವು ಅಡ್ಮಿಷನ್ ತಗೊಂಡು ನೆಕ್ಸ್ಟ್ ಡೇ ಇಂದಾನೆ ನಿಮ್ಮ ಎಲಿಜಿಬಿಲಿಟಿ ಸ್ಟಾರ್ಟ್ ಆಗಿರುತ್ತೆ. ಯಾವುದೇ ಟಿ ಇ ಟಿ ನೋಟಿಫಿಕೇಶನ್ ಆದರೂ ಕೂಡ ಎರಡು ವರ್ಷದ ಮಟ್ಟ ನೀವು ಬರೀಬಹುದು. ಇನ್ ಕೇಸ್ ನೀವು ನಿಗದಿಪಡಿಸಿದ ಅಂಕಗಳನ್ನು ತಗೊಂಡು ತೇರ್ಗಡೆ ಹೊಂದಿದ್ರಿ ಅಂದ್ರೆ ನಿಮಗೆ ಪ್ರಮಾಣ ಪತ್ರ ಕೂಡ ಸಿಗುತ್ತೆ. ಆ ಪ್ರಮಾಣ ಪತ್ರವನ್ನ ನೀವು ಮುಂದೆ ಶಿಕ್ಷಕರ ನೇಮಕಾತಿಗೂ ಕೂಡ ಬಳಕೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಇದೆ. ಅದರ ಜೊತೆಗೆ ಅರ್ಹತೆನಲ್ಲೂ ಕೂಡ ಅದನ್ನ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿದರೆ ಅದನ್ನು ಕೂಡ ನಾನು ನಿಮಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಅರ್ಹತೆನಲ್ಲಿ ಗಮನಿಸ್ತಾ ಇದ್ದೀರಿ, ಏನ್ ಅರ್ಹತೆಗಳು ಅಂತಂದ್ರೆ, ಅದರ ಜೊತೆಗೆ ಇನ್ನೊಂದು ಗೊತ್ತಿರಲಿ ನಿಮಗೆ, ಬಿ ಎಡ್ ಯಾರು ತಗೊಂಡಿದ್ದೀವಿ ಅಂದ್ರೆ ಬಿ ಎಡ್ ಓದಿರುವಂತಹ ವಿದ್ಯಾರ್ಥಿಗಳನ್ನ ಆರರಿಂದ ಎಂಟನೇ ತರಗತಿಯ ಒಂದು ಶಿಕ್ಷಕರ ನೇಮಕಾತಿಗೆ ಮಾತ್ರ ಪರಿಗಣಿಸ್ತಾರೆ. ಒಂದರಿಂದ ಐದನೇ ತರಗತಿಗೆ ಡಿ ಎಡ್ ಆದ್ರನ್ನ ಪರಿಗಣಿಸಬೇಕು ಅಂತ ಸುಪ್ರೀಂ ಕೋರ್ಟ್ನ ಆರ್ಡರ್ ಆಗಿದೆ. ಹಾಗಾಗಿ ಆರರಿಂದ ಎಂಟನೇ ತರಗತಿಗೆ ಮಾತ್ರ ನಾವು ಅಂದ್ರೆ ಬಿ ಎಡ್ ಓದಿರುವಂತಹ ಅಭ್ಯರ್ಥಿಗಳು ಎಲಿಜಿಬಲ್ ಇರ್ತೀವಿ. ಜೊತೆಗೆ ಇಲ್ಲಿ ಅರ್ಹತೆಯಲ್ಲೂ ಕೂಡ ನಾವು ನೋಡ್ತಾ ಇದೀವಿ ಏನು ಅಂತಂದ್ರೆ, ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಎರಡು ವರ್ಷದ ಬಿ ಎಡ್ ಕೋರ್ಸ್ನಲ್ಲಿ ಪಾಸ್ ಆದಂಥವ್ರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವಂತಹ ವಿದ್ಯಾರ್ಥಿಗಳು ಅಂತ ಇದೆ. ಸೊ ಇಲ್ಲಿದೆ ನೋಡಿ, ಪದವಿಯಲ್ಲಿ ಐವತ್ತು ಪರ್ಸೆಂಟ್ ಅಂಕ ತಗೊಂಡಿರಬೇಕು ಮತ್ತು ಬಿ ಎಡ್ ಪದವಿಯನ್ನು ಪಾಸ್ ಆದವರು ಅಥವಾ ಬಿ ಇ ಡಿ ಪದವಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು. ಅದೇ ನೀವು ಅಡ್ಮಿಷನ್ ತಗೊಂಡ್ರೆ ಮುಗೀತು. ಸಿ ಎಸ್ ಸಿ ಕಡೆಯಿಂದ ಅಡ್ಮಿಷನ್ ಅಪ್ರೂವಲ್ ಆಗಿ ನೀವು ಅಡ್ಮಿಷನ್ ತಗೊಂಡು ಕಾಲೇಜಿಗೆ ಹೊಂಟಿರಿ ಅಂದರೆ it's over. ನೀವು ಯಾವಾಗ ಬೇಕಾದರೂ ಟಿ ಇ ಟಿನ ತಗೊಳ್ಬಹುದು. ಜೊತೆಗೆ ಅರ್ಹತೆ ಕೂಡ ಸಿಗುತ್ತೆ. ಫ್ಯೂಚರಲ್ಲಿ ನಿಮಗೆ ಅದು ಜಿ ಪಿ ಎಸ್ ಟಿ ನೇಮಕಾತಿ ಆಗಲಿ ಅಥವಾ ಯಾವುದೇ ಶಿಕ್ಷಕರ ನೇಮಕಾತಿಗೂ ಕೂಡ ಅರ್ಹತೆಯನ್ನು ನೀವು ಗಿಟ್ಟಿಸ್ಕೊಳ್ತೀರಿ. ಸೊ ಹಾಗಾಗಿ ನಿಮ್ಗೆ ಯಾರಾದರೂ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲ ನೀವು ಬಿ ಎಡ್ ಮುಗಿದ ಮೇಲೆ ತಗೋಬೇಕು, ಅದ್ರ ಒಳಗೆ ನೀವು ತಗೊಂಡ್ರೆ ಅಂದ್ರೆ ವ್ಯಾಲಿಡಿಟಿ ಇರಂಗಿಲ್ಲ, ಎಲಿಜಿಬಲ್ ಇರಂಗಿಲ್ಲ ಅಂತ ಯಾರಾದರೂ ಹೇಳ್ತಾ ಇದ್ದಾರೆ ಅಂದ್ರೆ ಅವರಿಗೆ ಈ ನೋಟಿಫಿಕೇಶನ್ ತೋರಿಸಿ. ನಂದೇ ಒಂದು ಉದಾಹರಣೆಯನ್ನು ಕೊಡೋದಾದ್ರೆ, ನಾನು ಬಿ ಎಡ್ ಸೆಕೆಂಡ್ ಇಯರ್ ಇರುವಾಗ ಟಿ ಇ ಟಿನಲ್ಲಿ ಅರ್ಹತೆ ಪಡ್ಕೊಂಡೆ. ಸೊ ಅದೇ ಥರ ನೀವು ಕೂಡ ಪಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ ಆ್ಯಂಡ್ ವ್ಯಾಲಿಡ್ ಕೂಡ ಇರುತ್ತೆ ಅನ್ನೋದನ್ನು ನೀವು ಸ್ಪಷ್ಟವಾಗಿ ಅರ್ಥಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯುಕ್ತಕಾರಿ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಹಾಗೆ ನಿಮ್ಮ ಯಾರೆಲ್ಲ ಸ್ನೇಹಿತರು ಬಿ ಎಡ್ ಅಥವಾ ಡಿ ಎಡ್ಗೆ ಪ್ರವೇಶ ಪಡ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ವಿಡಿಯೋನ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.